ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆ. ವೈಎನ್ ಹೊಸಕೋಟೆ ಗ್ರಾಮದ ರಾಷ್ಟ್ರೀಯ ವಿದ್ಯಾಪೀಠ ಪ್ರೌಢಶಾಲೆಯಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಯಶಸ್ವಿಯಾಗಿ ಆಚರಿಸಲಾಯಿತು. ಹವ್ಯಾಸಿ ಖಗೋಳ ವೀಕ್ಷಕರಾದ ಮಧು ಶ್ರೀನಿವಾಸನ್ ಅವರು ಮಾತನಾಡಿ, ಚಂದ್ರಯಾನ ಮೂರರ ಮಹತ್ವದ ಮತ್ತು ಸಾಧನೆಗಳ ಬಗ್ಗೆ ಪ್ರಾತ್ಯಕ್ಷಿಕೆಯೊಂದಿಗೆ ವಿವರಣೆ ನೀಡಿದರು. ಹಾಗೂ ಚಂದ್ರನ ಕಲೆಗಳು, ಗ್ರಹಣಗಳು ಉಂಟಾಗುವುದರ ಬಗ್ಗೆ ಚಟುವಟಿಕೆಯ ಮೂಲಕ ತಿಳಿಸಿಕೊಟ್ಟರು. ನಂತರದಲ್ಲಿ ಸೌರವ್ಯೂಹದ ಮಾದರಿಯೊಂದಿಗೆ ಸೂರ್ಯ ಕೇಂದ್ರ ಸಿದ್ಧಾಂತದ ಬಗ್ಗೆ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಬಿ ತಿಪ್ಪೇಸ್ವಾಮಿ ಹಾಗೂ ಎಲ್ಲಾ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಪ್ಪತ್ತ್ಮೂರರಂದು ಚಂದ್ರನ ದಕ್ಷಿಣ ಭಾಗದ ಮೇಲೆ ಇಳಿದಂತಹ ನಮ್ಮ ವ್ಯೋಮನೌಕೆ, ಅದನ್ನು ಹೊತ್ತೊಯ್ದಂತಹ ಜಿ ಎಸ್ ಎಲ್ ವಿ ಅನ್ನುವಂತಹ ರಾಕೆಟ್ ಇದು. ಇದು ಉಡಾವಣೆ ಆಗುತ್ತೆ. ಇದರಲ್ಲಿ ನಾವು ಕೃತಕ ಉಪಗ್ರಹವನ್ನು ಇಟ್ಟಿರ್ತೀವಿ, ವ್ಯೋಮನೌಕೆ ವಿಕ್ರಮ್ ಲ್ಯಾಂಡರ್ ಅಂತೇಳಿ. ನೋಡಿ, ಇದು ಲ್ಯಾಂಡ್ ಆಗಿದ್ದದು. ಇದು ಹೋಗ್ಬಿಟ್ಟು ಕರೆಕ್ಟಾಗಿ ಸಂಜೆ ಆರು ಗಂಟೆ ನಾಲ್ಕು ನಿಮಿಷಕ್ಕೆ ಚಂದ್ರನ ಮೇಲೆ, ದಕ್ಷಿಣ ಧ್ರುವದ ಮೇಲೆ. ಚಂದ್ರನ ನಾವು ನೋಡ್ ಯಾವತ್ತೂ ನೋಡೇ ಇರಲಿಲ್ಲ, ಅದನ್ನ ನಮ್ಗೆ ಕಾಣಿಸೋದು ಇಲ್ಲ. ಬಹಳ ಕುತೂಹಲವನ್ನು ಉಂಟು ಮಾಡಿದಂತಹ ಪ್ರದೇಶ ಅದು. ಆ ದಕ್ಷಿಣ ಧ್ರುವದ ಮೇಲೆ ಯಶಸ್ವಿಯಾಗಿ ಇಳಿದಂತಹ ವಿಕ್ರಮ್ ಲ್ಯಾಂಡರ್ ಇದು. ಆಮೇಲೆ ಬಾಗಿಲು ತೆಕ್ಕೊಳ್ಳುತ್ತೆ ಒಳಗಡೆಯಿಂದ. ಇದು ಪ್ರಗ್ಯಾನ್ ಅನ್ನುವಂಥ ಒಂದು ರೋವರ್ ಇಲ್ಲಿ ಕಾಣಿಸುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಪ್ರಗ್ಯಾನ್ ಅಂತ ಒಂದು ರೋವರ್ ಇಳಿದು ಚಂದ್ರನ ಮೇಲೆ ಓಡಾಡ್ತಾ ಇರ್ತದೆ. ಇವೆಲ್ಲದಕ್ಕೂ ಶಕ್ತಿ ಸೌರ ಫಲಕಗಳಿದೆ ನೋಡಿ, ಸೌರ ಫಲಕಗಳಿವು, ಇದಕ್ಕೂ ಇದೆ. ಸೌರ ಫಲಕಗಳು ಸೂರ್ಯನ ಬೆಳಕನ್ನು ಹೀರ್ಕೊಂಡು ಶಕ್ತಿಯನ್ನಾಗಿ ಮಾರ್ಪಡಿಸಿ ಇದಕ್ಕೆ ಬೇಕಾದಂತಹ ಶಕ್ತಿಯನ್ನು ಅದು ಕೊಡುತ್ತೆ. ಇದು ಅತ್ಯಂತ ಯಶಸ್ವಿಯಾದಂತಹ ಒಂದು ಖಗೋಳ ವಿದ್ಯಮಾನ ನಮ್ಮ ಭಾರತ ಯಶಸ್ವಿಯಾಗಿ ಮಾಡಿದಂಥದ್ದು.
ಸುದ್ದಿ ಕ್ರಾಂತಿ ಡಿಜಿಟಲ್ ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.